ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮದುವೆ ವಿಚಾರ ತಗೊಂಡಾಗ ನಾನಾ ರೀತಿಯಾದಂಥ ಅಡೆತಡೆಗಳು ಬರ್ತಿರುತ್ತೆ. ಒಂದು ರೀತಿಯಾಗಿ ಜಾತಕದಲ್ಲಿ ಸಪ್ತಮ ಸ್ಥಾನಕ್ಕೆ ಕ್ರೂರಗ್ರಹಗಳ ಸಂಯೋಗವಿದ್ದಾಗ, ಲಗ್ನಕ್ಕೆ ಕ್ರೂರಗ್ರಹಗಳ ಸಂಯೋಗವಿದ್ದಾಗ, ನವಾಂಶದಲ್ಲೂ ಸಹಿತವಾಗಿ ಲಗ್ನದಿಂದ ಸಪ್ತಮ ಸ್ಥಾನದಲ್ಲಿ ಕ್ರೂರಗ್ರಹಗಳ ವೀಕ್ಷಣೆ ಇದ್ದಾಗ, ಅಥವಾ ಸಪ್ತಮಾಧಿಪತಿಯಾಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾಗ, ಆರರ ಸ್ಥಾನದಲ್ಲಿದ್ದಾಗ, ಪಂಚಮ ಸ್ಥಾನದಲ್ಲಿದ್ದಾಗ, ದ್ವಾದಶ ಭಾವದಲ್ಲಿದ್ದಾಗ ನಾನಾ ರೀತಿಯಾದಂಥ ವಿಶ್ಲೇಷಣೆಗಳನ್ನು ನಾವು ಒಂದು ಮದುವೆ ಜಾತಕಕ್ಕೆ ಕೊಡ್ತೇವೆ. ಯೂಶಲಿ ನವಾಂಶದಲ್ಲಿ ಎಲ್ಲಿ ಕ್ರೂರಗ್ರಹಗಳ ಸಂಯೋಗವಿದೆ ಅಥವಾ ನಿಮಗೆ ಡಿ ಒನ್ ಅಂದರೆ ಕುಂಡಲಿಯಲ್ಲಿ ಕ್ರೂರಗ್ರಹಗಳ ಸಂಯೋಗವಿದೆ, ಆಫ್ಟರ್ ನೀವೇನು ತಲೆ ಕೆಡಿಸ್ಕೊಳ್ಳೋದು ಬೇಡಿ. ಏನು ಶಾಂತಿ ಮಾಡ್ದಿರೋ ಅವ್ರದ್ದು ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು ವರ್ಷಕ್ಕೆ ಮದುವೆ ಆಗ್ತದೆ. ಕೆಲವ್ರದ್ದು ಮೂವತ್ತೆರಡು ವರ್ಷ ಮೇಲೆ ಹೊಟ್ಟೋಗ್ತದೆ. ಅದರಲ್ಲೂ ಸಹಿತ ನೋಡಿ, ಇನ್ನೊಂದು ಹೇಳ್ತೀನಿ, ಸುಮ್ಮನೆ ಅನ್ನೆಸೆಸರಿಯಾಗಿ ದುಡ್ಡು ಖರ್ಚು ಮಾಡ್ಕೋಬೇಡಿ, ಒಳ್ಳೆ ಗೈಡೆನ್ಸ್ ತಗೊಳ್ಳಿ ಜಾತಕಕ್ಕೆ. ಅದರಲ್ಲೂ ಪಂಚಮ ಸ್ಥಾನದ ವೀಕ್ಷಣೆ, ಪಂಚಮ ಸ್ಥಾನದ ಪ ದಶ ಅಥವಾ ಪಂಚಮ ಸ್ಥಾನ ಸಪ್ತಮಾಧಿಪತಿ ಪಂಚಮ ಸ್ಥಾನದಲ್ಲಿ ಪಂಚಮ ಸ್ಥಾನದ ನಕ್ಷತ್ರದಲ್ಲೇ ಕೂತಿದ್ದಾನೆ ಅಂದರೆ they selective. ಮೂವತ್ತು ನಲವತ್ತು ವರ್ಷ ಆದರೂ ಮದುವೆ ಆಗೋದು ಕಷ್ಟ ಆಗ್ಬಿಡುತ್ತೆ ಅವರು. ಈ ಮದುವೆ ವಿಚಾರ ತಗೊಂಡಾಗ ನಾನೇ ಒಂದು ಥೀಸಿಸ್ ಬರಿತಾ ಇದ್ದೀನಿ ಮದುವೆ ವಿಚಾರ ಪಂಚಮ ಸ್ಥಾನಕ್ಕೆ. It's a very very ತುಂಬ ಕಷ್ಟ ವಿಚಾರ ಮದುವೆ ವಿಚಾರಕ್ಕೆ ಬಂದಾಗ. ನಾವು ಯೂಶಲಿ ವಾಸ್ತುವಿನ ಪ್ರಕಾರ ಕೂಡ ಮದುವೆ ಅಡೆತಡೆಗಳು ಬರ್ತಾ ಇದೆ, ವಾಸ್ತುವಿನ ಪ್ರಕಾರ ಏನು ಮಾಡ್ಕೋಬೋದು, ಯೂಶಲಿ ಇದು ಒಂದು ವರ್ಕೌಟ್ ಆಗ್ತದಾ, ಒಂದು ಸಣ್ಣ ಅನಾಲಿಸಿಸ್ ನಿಮ್ಮ ಮುಂದೆ ಇಡ್ತಿರ್ತೀನಿ. ನೀವು ಆಶ್ಲೇಷ ಬಲಿ ಪೂಜೆ, ರಾಹು ಪೂಜೆ, ಸರ್ಪ ಪೂಜೆ, ಕುಂಭ ವಿವಾಹ, ಮತ್ತೊಂದು ಮಂಗಳ ದೋಷ ಇದೆ, ತಾಳಿ ಕೊಡಿ, ಅಷ್ಟಮಂಗಳ ದೋಷ ಇದೆ, ಏನೇನೋ ಒಂದು ಮಾಡ್ತಲೇ ಇರ್ತೀವಿ. ಯೂಶಲಿ ಅದೇನಾಗ್ತದೆ, ಮದುವೆ ಆಗಲ್ಲ, ಕೊನೆಗೆ ನಮ್ಮನ್ನು ಬೈಕೊಳ್ತೀರಾ, ಎಲ್ಲರನ್ನೂ ಬೈಕೊಳ್ತೀರಾ, ಅವನು ಯಾವಂತಕ್ಕ ಹೋಗಿದ್ನಪ್ಪ, ಅವನೇನೋ ಪೂಜೆ ಮಾಡಿಸಿದ್ನಪ್ಪ, ಅವನೊಂದು ಹದಿನೈದು ಇಪ್ಪತ್ತು ಸಾವಿರ ಕಿತ್ಕೊಂಡಪ್ಪ, ನೋ ಯೂಸ್. ಅಫ್ಕೋರ್ಸ್ ಇದೆಲ್ಲ ಹಾಗೆ ಆಗುತ್ತೆ. ಪ್ರತಿಯೊಂದು ಜಾತಕವನ್ನು ಪ್ರೀ ಡಿಟರ್ಮೈಂಡ್. ವಾಸ್ತುವಿನ ಪ್ರಕಾರ ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ಅನುಸರಣೆ ಮಾಡಿ. ಯೂಶಲಿ ಪ್ರಮೋಟ್ ಮಾಡ್ತದೆ. ನಾವೊಂದು ಜಾಗ, ಆ ಜಾಗದ ತತ್ವವನ್ನು ಪ್ರಮೋಟ್ ಮಾಡ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಇದು ಅಷ್ಟೇ ಸತ್ಯ ಕೂಡ. ನಾವು ವಾಸ್ತುವಿನ ಪ್ರಕಾರ ನಾವು ನೋಡ್ತಕ್ಕಂಥದ್ದು ನೋಡಿ, ಮನೆಯಲ್ಲಿ ಯೂಶಲಿ ಈಶಾನ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾಸ್ತು ದೋಷಗಳಿದ್ದರೆ ಅಲ್ಲಿ ಗುರುವಿನ ಅನುಗ್ರಹ ಮನೆಯ ಮೇಲೆ ಕಡಿಮೆ ಇರ್ತದೆ. That is most important. ಯಾವತ್ತು ಈಶಾನ್ಯ ಮೂಲೆ ಕಟ್ಟಾಗಿದೆ ಅಥವಾ ಈಶಾನ್ಯದಲ್ಲಿ ತೂಕವನ್ನು ಹಾಕಿದ್ದೀವಿ, ಬಾತ್ರೂಮು ಮತ್ತೊಂದು ಏನೋ ಮಾಡಿದ್ದೀವಿ, ಈಶಾನ್ಯ ಚೆನ್ನಾಗಿಲ್ಲ ಗುರುಗಳೇ, ನಮ್ಮದು ಕೆಟ್ಟೋಗಿದೆ ಅಂತಕ್ಕಂಥವ್ರು ಮನೆಯ ಈಶಾನ್ಯ ಮದುವೆ ವಿಚಾರದಲ್ಲಿ ವಿಳಂಬತೆ ಬರ್ತದೆ. ಅಲ್ಲಿ ಸರಿಯಾದಂಥದ್ದನ್ನು ನೋಡ್ಕೋಬೇಕಾಗುತ್ತೆ. ಈಶಾನ್ಯದಲ್ಲಿ ತುಂಬ ಲೋಡಿದೆ, ಏನೋ ಮಾಡಿಬಿಟ್ಟಿದ್ದೀವಿ, ಬಾತ್ರೂಮ್ ಮಾಡಿದ್ದೀವಿ. ಕೆಲವ್ರು ಮನೆಗೆ ಹೋಗ್ತೀನಿ, ಬಾತ್ರೂಮ್ ಟಾಯ್ಲೆಟ್ ಈಶಾನ್ಯದಲ್ಲೇ ಇಟ್ಟಿರ್ತಾರೆ, ಬಾತ್ರೂಮಲ್ಲಿ ಬೆಡ್ರೂಮ್ ಮಾಡಿರ್ತಾರೆ. ಅಂದರೆ ಅದು ಅರ್ಥಾತ್ ಈಶಾನ್ಯದಲ್ಲಿ ಬೆಡ್ರೂಮ್ ಮಾಡ್ತಾರೆ. ಅಫ್ಕೋರ್ಸ್ ಮಕ್ಕಳ ಬೆಡ್ರೂಮ್ ಮಾಡ್ಬೋದು ಆಪ್ಷನ್ಸ್ ಇದ್ದಾಗ. ಬೆಡ್ರೂಮ್ ಮಾಡಿ ತೂಕ ಅದು ಇದು ಎಲ್ಲ ಎಳೆದು ಬಿಸಾಕಿರ್ತಾರೆ. ಅಲ್ಲಿ ಮದುವೆ ಆಗೋದೆಲ್ಲಿ ಬರ್ತದೆ? ಗುರುವಿನ ಅನುಗ್ರಹನೇ ಇರೋದಿಲ್ಲ ಆ ಮನೆಯಲ್ಲಿ. ಖಂಡಿತವಾಗಿ ಅಲ್ಲಿ ಸಮಸ್ಯೆ ಮೊದಲನೇದಾಗಿ ಉಟ್ಕೊಳ್ಳುತ್ತೆ ವಾಸ್ತುವಿನ ಪ್ರಕಾರ. ಎರಡನೇದಾಗಿ ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಮದುವೆಯ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ಒಂದು ಕಾಟ್ ಮೇಲೆ ಮಲಗಬೇಡಿ, ಡಬಲ್ ಕಾಟ್ ಹಾಕ್ಕೊಳ್ಳಿ. ಗುರುಗಳೇ ನಮ್ಮ ಮನೆಗೆ ಮನೆಗೆ ಜಾಗನೆಲ್ಲ ಡಬಲ್ ಕಾಟೆಲ್ಲ ಹಾಕ್ಕೊಡೋಣ, ಅಟ್ಲೀಸ್ಟ್ ಎರಡು ಹಾಸಿಗೆಯನ್ನು ಹಾಕ್ಕೊಂಡು ಮಲ್ಕೊಳ್ತಕ್ಕಂಥ ಕೆಲಸ ಮಾಡಿ. ಒಂದು ಹಾಸಿಗೆ ಮೇಲೆ ಮಾತ್ರ ಮನೆ. ಇದು ವಾಸ್ತು ಟಿಪ್ಸ್, ಇದು ತಮಾಷೆಗೋಸ್ಕರ ನಾನು ಮಾಡ್ತಾ ಇಲ್ಲ. It's a very very important, very very important. Double cot double cot ಇರ್ತಕ್ಕಂಥದ್ರಲ್ಲಿ ಮಲ್ಕೊಳ್ಳಿ. ಮದುವೆ ಅಡೆತಡೆ ಇರ್ತಕ್ಕಂಥದ್ರು ಅದರಲ್ಲಿ ಎಕ್ಸ್ಪೆಷಲಿ ನೀವು ವಾಯುವ್ಯದಲ್ಲಿ ಮಲ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಮದುವೆಗೆ ಪ್ರಮೋಟ್ ಮಾಡ್ತದೆ ಜಾಸ್ತಿ ಕೂಡ. ಇನ್ನೂ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಚಾರ, ನಿಮ್ಮ ಮನೆಯ ಹೆಬ್ಬಾಗಿಲ ಮುಂದೆ, ಅಂದರೆ ಮನೆಯ ಮುಂದೆ ಚರಂಡಿ ಪಾಸ್ ಆಗಿದೆಯಾ, ಅಥವಾ ಲೈಟ್ ಕಂಬ ಇದೆಯಾ, ಅಥವಾ ಯಾವುದೋ ಒಂದು ಮರ ಬೆಳೆದಿದೆಯಾ, ಏನೋ ಅಡೆತಡೆ ಇದೆ ಅಲ್ಲಿ, ಯಾವುದಾದ್ರೂ ಅಡೆ ಅಡೆ ಜಾಸ್ತಿ ಅಡೆತಡೆ ಜಾಸ್ತಿ ಇದೆ, ಏನಾದರೂ ಕಟ್ಟಾಗ್ತಕ್ಕಂಥದ್ದಿದೆ, ಆ ಮನೆಯ ವಿಚಾರದಲ್ಲೂ ಸಹಿತವಾಗಿ ಅಲ್ಲೂ ಕೂಡ ನಿಧಾನ ಮಂದಗತಿಯಾಗ್ತದೆ. ಸ್ವಲ್ಪ ಮಟ್ಟಿಗೆ ಮದುವೆಗೆ ಬೇಗ ಬೇಗ ನಿಮಗೆ ಪ್ರಮೋಟ್ ಮಾಡೋದಿಲ್ಲ ಮುಖ್ಯ ದ್ವಾರದ ಬಳಿ ಇದ್ದಾಗ. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆಯೇ ನೀವು ಬಹಳ ಮುಖ್ಯವಾಗಿ ಮದುವೆ ಆಗಿಲ್ಲದಲೇ ಇರ್ತಕ್ಕಂಥ ಹುಡುಗ ಹುಡುಗಿಯರಾಗಿರ್ಬೋದು, ನಿಮಗೆ ಫಿಯೋನಿಯಾ ಅಂತಕ್ಕಂಥ ಪುಷ್ಪ ಸಿಗುತ್ತೆ. ಫಿಯೋನಿಯಾ ಅಂದರೆ ಜಸ್ಟ್ ಒಂದು ರೀತಿಯಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು. ಈ ರೋಸ್ ಥರ ಇರ್ತದೆ, ಪಿಂಕ್ ರೋಸ್ ಥರ ಬರ್ತದೆ. ಆ ರೋಸನ್ನು ಜಾಸ್ತಿ ಸಾಧ್ಯವಾದಷ್ಟು ನೀರಿಟ್ಟು ನಿಮ್ಮ ಬೆಡ್ರೂಮಲ್ಲಿ ಇಡ್ತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಬೆಡ್ರೂಮಲ್ಲಿಲ್ಲ ಗುರುಗಳೇ, ನಮಗೆ ಸಪ್ರೇಟ್ ಕೋಣೆ, ಅಟ್ಲೀಸ್ಟ್ ನಿಮ್ಮ ಮಲಗ್ತಕ್ಕಂಥ ಕೋಣೆಲ್ಲಾದ್ರೂ ಇಟ್ಕೊಳ್ಳಿ. ಆ ಕೋಣೆಗಳಲ್ಲಿ ಸಂಬಂಧ ವ್ಯಾಪಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಯಾವುದಾದ್ರೂ ವಸ್ತುಗಳಾಗಿರ್ಬೋದು, ಏನಾದರೂ ಆಗಿರ್ಬೋದು, ಒಟ್ಟು ವ್ಯಾಪಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಸ್ತುಗಳಾಗಿರಬೇಕು. ನಿಮ್ಮ ಕೋಣೆಯಲ್ಲಿ ಇಟ್ಕೊಳ್ಳಿ. ಆದಷ್ಟು ಕೂಡ ಗ್ರೀನಿಶ್ ಇರ್ತಕ್ಕಂಥ ಬಳ್ಳಿಗಳು ಮತ್ತೊಂದು ಒಪ್ಸಿದ್ದೀರಾ, ಅದನ್ನು ತಪ್ಪಿಸ್ಬೇಕಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಹೆಣ್ಣು ಮಕ್ಕಳು ಮದುವೆ ಆಗಿಲ್ಲ ಅಂತಕ್ಕಂಥವ್ರು ಅವರ ಶಯನ ಕೋಣೆಯಲ್ಲಿ, ಅಂದರೆ ಒಳಗ್ತಕ್ಕಂಥ ಕೋಣೆಯಲ್ಲಿ ಚಂದ್ರನ ಫೋಟೋವನ್ನು ಹಾಕೊಳ್ಳಿ. ಉದಯಿಸ್ತಕ್ಕಂಥ ಚಂದ್ರ ಅಥವಾ ಪೂರ್ಣ ಚಂದ್ರನ ಫೋಟೋವನ್ನು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ಅವರ ಕೋಣೆಯಲ್ಲಿ ಒಂದು ಕ್ರಿಸ್ಟಲ್ ಟ್ರೀಯನ್ನು ಇಡಿ, ಸುಂದರವಾಗಿರ್ತಕ್ಕಂಥ ಕ್ರಿಸ್ಟಲ್ ಟ್ರೀ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಇದು ವಾಸ್ತುವಿನ ಪ್ರಕಾರ ನಿಮಗೆ ಮದುವೆಗೆ ಅಡೆತಡೆ ಇರ್ತಕ್ಕಂಥ ವಿಚಾರಗಳಲ್ಲಿ ಅಭಿವೃದ್ಧಿಯನ್ನು ಕೊಡ್ತದೆ. ಅಟ್ಲೀಸ್ಟ್ ಶುಕ್ರವಾರಗಳಂದು ನಿಮ್ಮ ಮನೆ ದೇವರಿಗೆ ತುಪ್ಪದ ದೀಪದವನ್ನು ಉರಿಸ್ತಕ್ಕಂಥ ಕೆಲಸವನ್ನು ಮಾಡಿ. ನಿಧಾನಕ್ಕೆ ನಿಮ್ಮ ಮದುವೆ ಅಡೆತಡೆಗಳು ನಿವಾರಣೆ ಆಗುತ್ತೆ. ನೋಡಿ, ವಾಸ್ತುನು ಕೂಡ ನಿಮ್ಮ ಮದುವೆಗೆ ಅಡೆತಡೆಗಳನ್ನು ಕೊಡ್ತಕ್ಕಂಥದ್ದು ಇರ್ತದೆ. ನೀವೆಲ್ಲೋ ಹೋಗಿ ಹಣ ಖರ್ಚು ಮಾಡಿ ಅದು ಇದು ಪಾಸ್ ಸಾಕಾಗೋಯ್ತು, ಯಾವನ ಹತ್ರನೂ ಹೋದ್ವಿ, ಇವೆಲ್ಲ ಬೈಕೊಂಡೇ ಬೈಕೊಳ್ತೀರ. ಬಟ್ ಮನೆ is more important also. ಈ ಥರವಿದ್ದಾಗ ಅಡೆತಡೆಗಳು ಮದುವೆಗೆ ಬರ್ತದೆ, ಅಲ್ಲಿ ಬಂದಂಥ ಸಂಬಂಧಗಳು ಮಾತುಕತೆಯಲ್ಲಿ ಕಟ್ಟಾಗ್ತಕ್ಕಂಥದ್ದು ಇರ್ತದೆ, ಇವೆಲ್ಲಗಳು ಕಾಣಿಸ್ಕೊಳ್ತಲೇ ಇರ್ತದೆ. ಸರಳವಾಗಿ ಸುಸಲಿತವಾಗಿ ನಿಮಗೆ ಈ ಥರದ ಟಿಪ್ಸನ್ನು ಕೊಟ್ಟಿದ್ದೇವೆ. ಇನ್ನೊಂದು ಭಾಳ ವಿಶೇಷವಾಗಿ ಉಮಾಮಹೇಶ್ವರಿ ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಇರ್ತಕ್ಕಂಥ ಸ್ವಾಮಿಯ ಫೋಟೋ, ಈ ಥರದ ಅರ್ಧನಾರೀಶ್ವರ ಇರ್ತಕ್ಕಂಥ ಫೋಟೋಗಳಲ್ಲಿ ನೀವು ಅದನ್ನು ನಿತ್ಯ ಪೂಜೆ ನಿಮ್ಮ ದೇವರ ಕೋಣೆಯಲ್ಲಿಟ್ಟು ಪೂಜೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಮಲ್ಲಿಗೆ ಹಾರವನ್ನು ಅಲ್ಲಿ ಹಾಕ್ತಕ್ಕಂಥದ್ದು ಅಥವಾ ಲಕ್ಷ್ಮೀ ವೆಂಕಟೇಶ್ವರ ತುಳಸಿ ಹಾರವನ್ನು ಹಾಕ್ತಕ್ಕಂಥದ್ದು, ಇವೆಲ್ಲ ಸರಳವಾಗಿರ್ತಕ್ಕಂಥದ್ದು ಇದೆಯಪ್ಪ. ಈ ಥರದ್ದನ್ನು ಫಾಲೋಅಪ್ ಮಾಡ್ಕೊಳ್ಳಿ. ಯೂಶಲಿ ನಿಮಗೆ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ದುರ್ಗಾ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶಿವನ ಶಿವಪಾರ್ವತಿಯ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತವಾಗಿ ನಿಮಗೆ ವಾಸ್ತುವಿನ ದೋಷಗಳು ನಿವಾರಣೆ ಆಗ್ತದೆ, ಒಳ್ಳೆಯದಾಗುತ್ತೆ, ಬೇಗ ಮದುವೆ ಆಗ್ತಕ್ಕಂಥ ಪ್ರಮೋಷನ್ ಬರುತ್ತೆ. ಇನ್ನೂ ಆಳವಾಗಿ ತಿಳ್ಕೊಬೇಕು ಅಂದರೆ ನಮ್ಮ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ಈ ಟೈಮಲ್ಲಿ ಇಂಥ ಸಂದರ್ಭದಲ್ಲಿ ಇಂಥ ಒಂದು ವಿಚಾರದಲ್ಲಿ ನಿಮಗೆ ಮದುವೆ ಆಗುತ್ತೆ ಅಂತ ನಾವು ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.